ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು RR Nagar, Republic of Rajarajeshwari Nagar, ಇದರ ಕಿಂಗು ಮುನಿರತ್ನ. ಕಿಂಗ್ ಅಂತೀವೋ ಅಥವಾ ಆಧುನಿಕ ಭಾಷೆಯಲ್ಲಿ ಗ್ಯಾಂಗ್ಸ್ಟರ್ ಅಂತೀವೋ, ಒಬ್ಬ ಶಾಸಕನಾಗಿ ಭಯ ಹುಟ್ಟಿಸುವ ಕೆಲಸ, ಒಬ್ಬ ಶಾಸಕನಾಗಿ ದಿಗ್ಭ್ರಮೆ ಮೂಡಿಸುವ ವಿಕೃತ ಕೆಲಸ ಹೀಗೂ ಮಾಡಬಹುದೇ ಎನ್ನುವಂತಹ ಹೇಯ ನೀಚ ಕೆಲಸ ಮುನಿರತ್ನ ಮಾಡಿದರೆ ಅಂತಂದ್ರೆ BJP ಅವರನ್ನ ಇಲ್ಲಿವರೆಗೂ ಹೇಗೆ ಪಾರ್ಟಿನಲ್ಲಿ ಇಟ್ಕೊಂಡಿದೆ ಅನ್ನುವ ಮುಖ್ಯ ಪ್ರಶ್ನೆಯ ಜೊತೆ ಇಂದಿನ ಮಾತು ಮಂಥನವನ್ನ ಆರಂಭ ಮಾಡ್ತಿದ್ದಾನೆ ಸ್ನೇಹಿತನು. ಗೆಳೆಯರೇ, ಶಾಸಕ ಮುನಿರತ್ನ, ಮಾಜಿ ಮಂತ್ರಿ ಮುನಿರತ್ನ, ರಾಜರಾಜೇಶ್ವರಿ ನಗರದ ಜನಪ್ರಿಯ ಶಾಸಕ. ಅಲ್ಲಿ ಕಟ್ಟಿದ್ದು ಆತನ ಭದ್ರಕೋಟೆಯನ್ನ, ರೌಡಿ ಪಡೆಯ ಭದ್ರಕೋಟೆ, ಗ್ಯಾಂಗ್ಸ್ಟರ್. ಆತ ಗ್ಯಾಂಗ್ಸ್ಟರ್. ಇದನ್ನ, ಈ ಶಬ್ದವನ್ನ ನಾವು ಹೇಳಲೇಬೇಕಾಗಿದೆ. ಅವರು ಕಟ್ಟಿದ ಗ್ಯಾಂಗು, ಮಾಡಿದ ಕುಕೃತ್ಯ ಎದೆ ಜಲ್ ಅನ್ನುತ್ತೆ ಸ್ನೇಹಿತರೆ. ಒಬ್ಬ ಶಾಸಕನಾಗಿ, ದೂರುಗಳ ಪ್ರಕಾರ ಒಬ್ಬ ಶಾಸಕನಾಗಿ ಹೀಗೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? ಯಾರು ಎಷ್ಟೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರಲಿ, ಈ ಮಟ್ಟಿಗಿನ ವಿಕೃತತೆಯನ್ನ ಬೇರೆಯವ್ರ ಮೇಲೆ ಪ್ರಯೋಗ ಮಾಡಕ್ ಸಾಧ್ಯನಾ ಎನ್ನುವ ಬೆಚ್ಚಿ ಬೀಳಿಸುವ ಕೆಲವು ಪ್ರಶ್ನೆಗಳು ಎದುರಾಗಿವೆ. ಒಂದು 354A ಲೈಂಗಿಕ ದೌರ್ಜನ್ಯ, 354C ಮಹಿಳೆಯವರ ಮುಜುಗರ ತರುವಂತಹ ಚಿತ್ರಗಳ ಚಿತ್ರೀಕರಣ, 376N2 ಸರ್ಕಾರಿ ಸೇವಕನಾಗಿ ಅತ್ಯಾಚಾರ ಬಲವಂತ, ಹಾಗೆಯೇ 506 ಇದು ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಿದ್ದು, 504 ಉದ್ದೇಶಪೂರ್ವಕ ನಿಂದನೆ, 506 ಕೊಲೆ ಯತ್ನ, ಹೀಗೆ 149 ಕಾನೂನು ಬಾಹಿರವಾಗಿ ಅಲ್ಲಿ ಸಭೆಯನ್ನು ನಡೆಸಿರುವಂಥದ್ದು, 120 ಒಳಸಂಚನ್ನ ರೂಪಿಸಿರುವಂಥದ್ದು, ನಂಬಿಕೆಗೆ ದ್ರೋಹ ಬಗ್ದಿರುವಂಥದ್ದು, ಹೀಗೆ ಬೇಕಾದಷ್ಟು ಕೇಸ್ಗಳು. ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ ಮುನಿರತ್ನ ಪ್ರಭಾವಿ ಶಾಸಕ ಅವರ ಮೇಲಿನ ಕೇಸ್ಗಳು. ಒಬ್ಬ ಮಹಿಳೆ ತನ್ನನ್ನ ಹೇಗೆ ಬೆದರಿಸಿ ಒತ್ತೆ ಇಟ್ಟು ಅತ್ಯಾಚಾರ ಮಾಡಿದ್ದಾರೆ ಅನ್ನೋದನ್ನ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ತನ್ನ ದುರಂತ ಕಥೆಯನ್ನ ಹೇಳ್ಕೊತಾರೆ. ಕೋವಿಡ್ ಟೈಮಲ್ಲಿ ಪರಿಚಯ ಆಯ್ತು, ನೀವು ಸಾಕಷ್ಟು ಕೆಲಸ ಮಾಡಿದ್ದೀರಾ ಅನ್ನೋದು ನನ್ನ ಗಮನಕ್ಕೆ ಬಂತು ಅಂತ ಪರಿಚಯ ಆರಂಭ ಆಗುತ್ತೆ. ಆ ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ.
ಆಗಾಗ್ಗೆ ಫೋನ್ ಮಾಡಿ ಮಾತಾಡುವಷ್ಟು, ನಂತರ ವಿಡಿಯೋ ಕಾಲ್ ಮಾಡುವಷ್ಟು, ನಂತರ ವಿಡಿಯೋ ಕಾಲ್ ಮಾಡಿ ಅವರು ದೂರು ಕೊಟ್ಟಿರೋ ಪ್ರಕಾರ ನಿನ್ನ ನಗ್ನ ದೇಹವನ್ನು ತೋರಿಸು ಎನ್ನಿಸುವಷ್ಟು, ನಂತರ ಅವರ ಜೊತೆ ಖಾಸಗಿಯಾಗಿ ಒತ್ತಾಯದಿಂದ ಕ್ಷಣಗಳನ್ನ ಕಳೆಯುವಷ್ಟು, ನಂತರ ಆ ಖಾಸಗಿ ಕ್ಷಣಗಳನ್ನ ನಾನು ಚಿತ್ರೀಕರಿಸಿಕೊಂಡಿದ್ದೇನೆ, ನನ್ನ ಜೊತೆ ನೀನು ಸಹಕರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಲೀಕ್ ಮಾಡ್ತೇನೆ ಅಂತ ಬೆದರಿಕೆ ಹಾಕುವಷ್ಟು. ಹೇಗೆ ಪ್ರೇಮದಿಂದ ಬೆದರಿಕೆ, ಮುನಿರತ್ನ ಶೈಲಿ, ಮುನಿರತ್ನಂ ಸ್ಟೈಲ್, ಲವ್ ಇಂದ ಥ್ರೆಟನ್ ವರೆಗೆ. ಹೇಳಿ ಒಬ್ಬ ಶಾಸಕ ಹೇಗೆ ಸಿನಿಮೀಯವಾಗಿ, ನಾಟಕೀಯವಾಗಿ, ಖಾಸಗಿ ಬದುಕಲ್ಲಿ ವಿಲನ್ ರೀತಿನಲ್ಲಿ ಚಿತ್ರ ಜಗತ್ತಿನ ದೊಡ್ಡ ನಿರ್ಮಾಪಕರವರು ಹೇಗೆಲ್ಲ ಒಡ್ಸೋದಕ್ಕೆ, ಒಂದು ಹೆಣ್ಣಿನ ಹೇಗೆಲ್ಲ ತುಳಿಯೋದಕ್ಕೆ ಹೇಗೆಲ್ಲ ಬಳಸ್ಕೊಳ್ಳೋಕ್ ಸಾಧ್ಯ ಅಂತ, ನಿನ್ನ ಗಂಡನಿಗೆ ಹೇಳ್ತೀನಿ, ಈ ವಿಡಿಯೋಸ್ಗಳನ್ನ ಲೀಕ್ ಮಾಡ್ತೀನಿ ಅಂತ ಹೇಳುವಷ್ಟು. ಇದಷ್ಟೇ ಅಲ್ಲ, ಹನಿ ಟ್ರಾಪ್ ಮಾಡುವಷ್ಟು. ನೋಡಿ, ಹನಿ ಟ್ರಾಪಿಗೆ ಒಂದು ಗ್ಯಾಂಗ್ ಅನ್ನೇ ಮೇಂಟೈನ್ ಮಾಡ್ತಾ ಇದ್ರು ಮುನಿರತ್ನ ಈ ದೂರಿನ ಪ್ರಕಾರ. ಅವರಿಗೆ ಆಗ್ದಲೇ ಇರೋ ವ್ಯಕ್ತಿಗಳಿಗೆ ಹೆಣ್ಣುಗಳನ್ನ ಬಿಟ್ಟು ಅವರ ಖಾಸಗಿ ದೃಶ್ಯಗಳನ್ನ ಚಿತ್ರೀಕರಿಸಿಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ರು ಅನ್ನುವ ಆರೋಪ ಎಲ್ಲಿವರೆಗೆ ಬಂತು ನೋಡಿ, ಎಲ್ಲಿವರೆಗೆ ಬಂತು ನೋಡಿ. ರಾಜ್ಯದ ಪ್ರಭಾವಿ ನಾಯಕರೊಬ್ಬರು, BJP ಯ ಪ್ರಭಾವಿ ನಾಯಕರೊಬ್ಬರು ಮುನಿರತ್ನ ಅವರನ್ನ ಸಮರ್ಥನೆ ಮಾಡ್ಕೋತಿದ್ದಾರೆ. ಆದ್ರೆ ಆ ನಾಯಕರ ವಿರುದ್ಧವೇ ಮುನಿರತ್ನ ಕೆಡ್ಡ ತೋಡಿದ್ರು ಅನ್ನೋ ಸತ್ಯ ಕೂಡ ಈಗ ಬಯಲಿಗೆ ಬರ್ತಾ ಇದೆ. ಇದು ಒಂದು. ಎರಡನೇದು, ನೀವು ಕೇಳಿದ್ರೆ ಬೆಚ್ಚು ಬೀಳ್ತೀರಾ, ಏಡ್ಸ್ ರೋಗಿಗಳನ್ನ ಹನಿ ಟ್ರಾಪಿಗೆ ಬಳಸ್ಕೊಂಡಿದ್ರಂತೆ. ತಮ್ಮ ಎದುರಾಳಿಗಳನ್ನ ಬಗ್ಗು ಬಡಿಯಲು, ತಮ್ಮ ಎದುರಾಳಿಗಳನ್ನ ನಾಶ ಮಾಡೋದಕ್ಕೆ, ತಮ್ಮ ಎದುರಾಳಿಗಳನ್ನ ಧ್ವಂಸ ಮಾಡೋದಕ್ಕೆ ಏಡ್ಸ್ ರೋಗಿಗಳನ್ನ ಹನಿ ಟ್ರಾಪಿಗೆ ಬಳಸ್ಕೊಂಡಿದ್ದಾರಂತೆ ಮಾಹಿತಿ ಸಿಗ್ತಾ ಇದೆ. ಯಾರಾದ್ರೂ ಕಲ್ಪಿಸ್ಕೊಳ್ಳಕ್ ಸಾಧ್ಯನಾ? ಮತ್ತು ಅವರ ರಕ್ತವನ್ನ ಚುಚ್ಚುತ್ತಿದ್ರಂತೆ. ಆಗ್ದಲೇ ಇರೋರಿಗೆ ರಕ್ತವನ್ನ ಚುಚ್ಚುವ ಕೆಲಸ ಮಾಡ್ತಿದ್ದಂತೆ. ಯಾವ್ದಿದು ಕಲ್ಪಿಸ್ಕೊಳ್ಳಕ್ ಸಾಧ್ಯನಾ? ಇದು ನಿಜಾನಾ? ಇದು ನಿಜಾನಾ? ಇದು ಹೀಗೂ ಆಗ್ಲಿಕ್ಕೆ ಸಾಧ್ಯನಾ? ಒಬ್ಬ ಮನುಷ್ಯನ ಕ್ರೌರ್ಯ, ವಿಕೃತತೆ ಈ ಮಟ್ಟಕ್ಕಿರೋದಕ್ಕೆ ಸಾಧ್ಯನಾ? ಇಷ್ಟೊಂದು ಏನಂತೀರ, ಅದು ಶಬ್ದಗಳೇ ಸಿಗ್ತಾ ಇಲ್ಲ ನನಗೆ. ಇಷ್ಟೊಂದು ರಾಕ್ಷಸಿ ಕೃತ್ಯ ಅಂತೀರ, ಇದು ನಿಜಾನ? ಇದು ಖಂಡಿತವಾಗಿ ತನಿಖೆಗೆ ಅರ್ಹವಾದಂತಹ ವಿಚಾರ. ಇದರ ಬಗ್ಗೆ ತನಿಖೆ ಆಗ್ದಲೇ ಇರೋದ್ರಿಂದ ನಾನು ಸ್ಪೆಸಿಫಿಕ್ ಆಗಿ ಪೂರ್ತಿ ಅವ್ರ ಮೇಲೆ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಾನು ನಿಲ್ಸೋದಕ್ಕೆ ಹೋಗೋದಿಲ್ಲ. ಆದರೆ ಈ ದೂರು ಇದೆಯಲ್ಲ, ಈ ದೂರು ಸುಮ್ಮನೆ ಬಿಟ್ಬಿಡುವಂತ ವಿಚಾರ ಅಲ್ಲವೇ ಅಲ್ಲ. ಭಯ ಆಗುತ್ತೆ.
ಇಂತಹ ಗ್ಯಾಂಗ್ಗಳನ್ನ ಅವ್ರು ಸಾಕೊಂಡಿದ್ರು. ಇಂತಹ ಗ್ಯಾಂಗ್ಗಳ ಮೂಲಕ ಒಬ್ಬ ಶಾಸಕ, BJP ಯ ಶಾಸಕ ಕಾರ್ಯಾಚರಣೆ ನಡೆಸಿದ್ರು ಅಂತಂದ್ರೆ ಇದು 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 ಎಲ್ಲಿದ್ದೀವಿ ನಾವು, ಯಾವ ಕಾಲದಲ್ಲಿದ್ದೀವಿ, ಯಾವ ಲೋಕದಲ್ಲಿದ್ದೀವಿ? ಇದು ಖಂಡಿತ ದೊಡ್ಡ ಮಟ್ಟದ ತನಿಖೆ ಇದ್ರ ಬಗ್ಗೆ ನಡೀಲೇಬೇಕಾಗತ್ತೆ, ದೊಡ್ಡ ಮಟ್ಟದ ವಿಚಾರಣೆ ನಡಿಬೇಕಾಗತ್ತೆ, ದೊಡ್ಡ ಮಟ್ಟದಲ್ಲಿ ಇದನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಲೇಬೇಕಾಗತ್ತೆ. ಇದು number 1. Number 2, still is continuing in BJP. ಇಷ್ಟೆಲ್ಲದರ ನಂತರವೂ ಕೂಡ BJP ಸದಸ್ಯರಾಗಿ ಕಂಟಿನ್ಯೂ ಆಗಿದ್ದಾರೆ. ಅಂದ್ರೆ BJP ಯ ಪ್ರಭಾವಿ ನಾಯಕರು ಅವ್ರನ್ನ ಡಿಫೆಂಡ್ ಮಾಡ್ಕೋತಿದ್ದಾರೆ. ಪ್ರೂವ್ ಆಗಿಲ್ಲ, ಕೇಸ್ ಬರ್ತಿದ್ದಂಗೆನೆ ಅರೆಸ್ಟ್ ಮಾಡಿದ್ರು ಅಂತ ಹೇಳಿ BJP ಯ ಹಿರಿಯ ಪ್ರಭಾವಿ ನಾಯಕರು ಬೆಂಬಲಕ್ಕೆ ನಿಂತರು. ಆ ನಾಯಕರ ವಿರುದ್ಧವೇ ಇವರು ತಂತ್ರವನ್ನ ರೂಪಿಸಿರುವ ಸಂಗತಿ ಬೆಳಕಿಗೆ ಬರ್ತಾ ಇದೆ. BJP ಯ ಮತ್ತೊಬ್ಬ ಪ್ರಭಾವಿ ನಾಯಕರ ವಿರುದ್ಧವೇ ತನ್ನ ಕೆಂಗಣ್ಣನ ಅವರು ಬಿಟ್ಟಿದ್ದಾರೆ ಎನ್ನುವಂತ ಸಂಗತಿ ತನಿಖೆಯಿಂದ, ಹೇಳಿಕೆಗಳಿಂದ ಬಯಲಾಗ್ತಾ ಇದೆ. ಅಂದ್ರೆ ಬಗದಷ್ಟು ಇದರ ಜಾಲ ಇನ್ನು ಯಾವ್ಯಾವ ರೀತಿಯಲ್ಲಿ ಅವರ ಕಬಂಧ ಬಾಹುಗಳು ಚಾಚಿದವು ಅನ್ನೋದನ್ನ ಕಲ್ಪಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತಹವರು ಇಷ್ಟೆಲ್ಲಾ ಘಟನೆಯ ಬಳಿಕವೂ ಕೂಡ BJP ನಲ್ಲಿ ಕಂಟಿನ್ಯೂ ಆಗಿದ್ದಾರೆ. ಇದರ ಜೊತೆಗೆ ಒಕ್ಕಲಿಗ ಸಮುದಾಯವನ್ನ ನಿಲ್ಲಿಸಿರುವ ಆರೋಪಕ್ಕೆ ಗುರಿಯಾಗಿದ್ದಾರೆ. ದಲಿತ ಸಮುದಾಯವನ್ನ ತುಚ್ಛವಾಗಿ ಜರಿದಿರುವ ಆರೋಪಕ್ಕೆ ಗುರಿಯಾಗಿದ್ದಾರೆ. ಜೊತೆಗೆ ಮಹಿಳಾ ಸಂಕುಲವನ್ನ ಹೀನಾಯವಾಗಿ, ತಾಯಿ, ಹೆಂಡತಿ ಇವ್ರನ್ನ ಹೀನಾಯವಾಗಿ ನಡೆಸ್ಕೊಂಡಂತಹ, ಹೀನಾಯವಾಗಿ ಶಬ್ದಗಳನ್ನು ಬಳಸಿರುವಂತಹ ವಿವಾದಕ್ಕೆ ಮುನಿರತ್ನ ಈಡಾಗಿದ್ದಾರೆ. ಹಳೆ ಮೈಸೂರಲ್ಲಿ ಒಂದು ರೀತಿಯಲ್ಲಿ ಮತಗಳ ಧ್ರುವೀಕರಣಕ್ಕೆ BJP ತಂತ್ರವನ್ನ ರೂಪಿಸಿದೆ. ಒಕ್ಕಲಿಗ ಮತ್ತು ಹಿಂದೂ ಮತ್ತು ಮುಸಲ್ಮಾನ್ ಈ ತರ ಈ ಆಧಾರದ ಮೇಲೆ ಆ ಭಾಗದಲ್ಲಿ BJP JDS combination ಅನ್ನ ಮತ ಮತ್ತು ಧರ್ಮಗಳ ಆಧಾರದ ಮೇಲೆ ಅದನ್ನ ವಿಕೇಂದ್ರೀಕರಣ ಮಾಡೋದಕ್ಕೆ BJP ತಂತ್ರವನ್ನು ರೂಪಿಸ್ತಾ ಇದೆ. ಇಂತಹ ದಿನಗಳಲ್ಲಿ ಹಳೆ ಮೈಸೂರಲ್ಲಿ ಹಿಂದೂಗಳು ಅಂದ್ರೆ ಯಾರು? ಒಕ್ಕಲಿಗರು. ಆದ್ರೆ ಒಂದೆಡೆ ಭಾರತೀಯ ಜನತಾ ಪಕ್ಷ ಒಕ್ಕಲಿಗರ ಮತಗಳನ್ನ ಸೆಳೆಕೊಂಡು ಅಲ್ಲಿ ತನ್ನ ಕೋಟೆಯನ್ನ ಭದ್ರಕೋಟೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಅವರ ಶಾಸಕ ಮುನಿರತ್ನ ಒಕ್ಕಲಿಗರನ್ನ ಹೀನಾಯವಾಗಿ ಅವಮಾನ ಮಾಡಿದ್ದಾರೆ. ಈ ಹೇಳಿಕೆಗಳು BJP ಯ ತಂತ್ರಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡಿದೆ. ಮುನಿರತ್ನ ಅವರ ಹೇಳಿಕೆ ಭಾರತೀಯ ಜನತಾ ಪಕ್ಷದ ಯತ್ನಕ್ಕೆ ದೊಡ್ಡ ಹಿನ್ನಡೆ ಉಂಟಾಗಿದೆ. ಭಾರತೀಯ ಜನತಾ ಪಕ್ಷ ಒಕ್ಕಲಿಗರ ಬೆಲ್ಟಲ್ಲಿ ತೀವ್ರ ಮುಜುಗರವನ್ನು ಎದುರಿಸುವಂತಹ ಪರಿಸ್ಥಿತಿ ಉಂಟಾಗಿದೆ.
ಇನ್ನು ದಲಿತ ಸಂಘರ್ಷ ಸಮಿತಿ, ವಿವಿಧ ದಲಿತ ಸಂಘಟನೆಗಳು BJP ವಿರುದ್ಧ, ಶಾಸಕರ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಮಾಡ್ತಿದ್ದಾರೆ. ಆದರೂ ಕೂಡ ಈ ಶಾಸಕರು BJP ಮುಂದುವರೆದಿದ್ದಾರೆ. BJP ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅವ್ರ ನೋಟಿಸಿಗೆ 5 ದಿನ ರಿಪ್ಲೈ ಕೊಡ್ಬೇಕು. 5 ದಿನ ಮುಗಿದೋಯ್ತು, ಅವರೇನು ಜೈಲಲ್ಲಿ ಇದ್ದು ರಿಪ್ಲೈ ಕೊಡಕ್ಕಾಗಿಲ್ಲ ಅಂತ ಹೇಳ್ಬಹುದು. ಆದ್ರೂ ಕೂಡ ಈ ಶಾಸಕರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ BJP ಆಗ್ತಾ ಇಲ್ಲ. ಏಕೆ? BJP ಯ ಸಿದ್ಧಾಂತ ಏನು, BJP ಯ ನಿಲುವೇನು? ಸಸ್ಪೆನ್ಷನ್ ಕೂಡ ಮಾಡ್ತಾ ಇಲ್ವಲ್ಲ, ಯಾಕೆ? ಇದು ದೊಡ್ಡ ಪ್ರಶ್ನೆ. ಒಂದು ಪೊಲಿಟಿಕಲ್ ಪಾರ್ಟಿ ಇಂಥದ್ದೊಂದು ಗಂಭೀರವಾದ ವಿಚಾರ ಬಂದಾಗ ಹೇಗೆ ರಿಯಾಕ್ಟ್ ಮಾಡ್ಬೇಕಾಗಿತ್ತು ಹಾಗೆ ರಿಯಾಕ್ಟ್ ಮಾಡ್ತಿಲ್ಲ. ಆದ್ರೆ ಇದನ್ನೇ ಬೇರೆ ಪಕ್ಷದವರು ಮಾಡಿದ್ರೆ BJP ಬಿಡ್ತಿತ್ತ? ಈ ವಿಚಾರದಲ್ಲಿ BJP ಅವರ ನಿಲುವನ್ನ, BJP ಸ್ಟ್ಯಾಂಡ್ ಅನ್ನ ನಾವು ಖಡಕ್ಕಾಗಿ ಪ್ರಶ್ನೆ ಮಾಡಲೇಬೇಕಾಗಿದೆ. ಯಾಕೆ ಅಂತಂದ್ರೆ ಇದು ಕೇವಲ ರಾಜಕಾರಣದ ಪ್ರಶ್ನೆ ಅಲ್ಲ, ಸಾರ್ವಜನಿಕ ಬದುಕಲ್ಲಿ ಚುನಾಯಿತ ಪ್ರತಿನಿಧಿ ಹೇಗೆಲ್ಲ ಇರಬೇಕು ಅನ್ನುವಂತಹ ಪ್ರಶ್ನೆ. ಮತ್ತು ಇಂತಹ ಕ್ರೈಸಿಸ್ ಬಂದಾಗ ಒಂದು ಪೊಲಿಟಿಕಲ್ ಪಾರ್ಟಿ, ಇಡೀ ದೇಶಕ್ಕೆಲ್ಲ ಉಪದೇಶ ಹೇಳುವ ಒಂದು ಪೊಲಿಟಿಕಲ್ ಪಾರ್ಟಿ ಹೇಗೆ ರಿಯಾಕ್ಟ್ ಮಾಡಬೇಕಾಗಿತ್ತು ಅನ್ನೋದು, ಅದನ್ನ BJP ತಕ್ಷಣ ರಿಯಾಕ್ಟ್ ಮಾಡಬೇಕಾಗಿತ್ತು. ಆದ್ರೆ ಆ ರಿಯಾಕ್ಷನ್ BJP ಯಿಂದ ಕಾಣ್ತಾ ಇಲ್ಲ. ಗೆಳೆಯರೆ, ಇದು ಒಂದು ರೀತಿಯಲ್ಲಿ ಸಹಿಸಲು ಸಾಧ್ಯವಿಲ್ಲದ ಸಂಗತಿ, ಇದು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲದಂತಹ ದೂರುಗಳು, ಸುದ್ದಿಗಳು ಕಿವಿಗೆ ಬಂದು ಅಪ್ಪಳಿಸ್ತಾ ಇದ್ದಾವೆ. ಇದನ್ನ BJP ಹೇಗೆ ಸ್ವೀಕಾರ ಮಾಡುತ್ತೋ ಮತ್ತು ತನಿಖೆಯ ಹಾದಿ ಯಾವ ರೀತಿಯಲ್ಲಿ ತೆರ್ಕೊಳ್ಳುತ್ತೋ ಅನ್ನೋದನ್ನ ಕಾದ್ ನೋಡೋಣ ಅನ್ನೋ ಮಾತಿನ ಜೊತೆ ನಾನು ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.